ಅನ್ಸುತ್ತ.
ಒಂದ್ ಐದು ನಿಮಿಷ ಆಯ್ತು ಗೌಡ್ರೆ.
ಏನ್ ಬಂದದ್ ವಿಶೇಷ?
ಹುಟ್ಟುಹಬ್ಬದ ದಿನ ಕೊಡಬೇಕಾದ ಕಾಣಿಕೆಯನ್ನ ಶಿಲ್ಪ ಅವರಿಗೆ ಕೊಟ್ಟು ಹೋಗೋಣ ಅಂತ ಬಂದಿದ್ದೆ.
ನೀವು ಭಾಳ ನೆನಪು ಮಾಡಿ ಮಾಡಿ ಕೊಡೋರು ಅಂತ ಕಾಣಿಸ್ತದೆ.
ಹಾಗೇನಿಲ್ಲ ಗೌಡ್ರೆ,
ಹ್ಮ್ ನಾನು ಹೊರಗಡೆ ಸುತ್ತಾಡ್ದಕ್ಕೆ ಹೋಗಿದ್ದೆ. ಹೋದಾಗ ಒಂದು ಹಾಡು ಕಿವಿಗೆ ಬಿತ್ತು, ಕೇಳೋದಕ್ಕೆ ತುಂಬಾ ಚೆನ್ನಾಗಿತ್ತು.
ಆ ಹಾಡನ್ನು ಒಂದ್ಸರಿ ನನ್ನ ಮುಂದೆ ಹಾಡ್ಬೋದಲ್ಲ ಗೌಡ್ರೆ?
ಮಾಮ ನಾನು ಹೋದಲೆ
ಸುದ್ದು ಮಾತಾಡಕ ಬರಂಗಿಲ್ಲ ಮ್ಯಾಮ ನಾನು ಹಾದಲೆ.
ನಾಳೆಗೆ ತೂತಿಲ್ಲಪ್ಪ.
ನೋಡ್ರಿ, ಇನ್ನೂ ಒಂದು ನಾಲ್ಕು ಡೈಲಾಗ್ ಹೇಳನ್ರಿ, ಕತ್ತಿಗತ್ತೆ ಒದರಾಡ್ತೀವಿ. ನಾ ಹಾಡ ಹಾಡ್ರಿ, ಪದ ಕಟ್ರಿ, ಇವೆಲ್ಲ ನಮ್ಗೆ ವರ್ಕೌಟ್ ಆಗಲ್ಲ.
ಹಾಡನು ಹಂಗ ಹಾಡ್ರಲ್ಲ.
ಆದ್ ಆದ್ ಮಾಮ, ಅವನು ಜಮಖಂಡಿ ಕತ್ತಿಗಳು ಓದತ್ತಲ್ಲ, ಹೊಯ್ ಹೊಯ್ ಅಂತ ಹೇಳಿ ಹಂಗ ಒದರಿ ಬಿದ್ದು ಹೋಲಿ.
ಆಯ್ತು, ನೀವು ಇಷ್ಟೊಂದು ಹೇಳ್ತಾ ಇದ್ರಿ ಅಂದ್ರೆ ಹಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ನೂರಾರು ಜನುಮದ ಗೆಳತಿ, ಶೃಂಗಾರ ಸೀಮೆಯ ಒಡತಿ, ನೀನೆ ಚಂದವು ನಂದ ಚಂದವು, ನಂತರಂಗ ತುಂಬಿಕೊಂಡ ಮಾತೆ ಚಂದ. ಎಷ್ಟು ದಿನದಿಂದ ನಡೆದಿದೆ ನಿಮ್ಮ ಕಳ್ಳಾಟ ತಳ್ಳಾಟ? ದೋಸ್ತಿ ಅಂತ ಹೊಸ್ತಿಲೊಳಗೆ ಕರ್ಕೊಂಡ್ರ ದೋಸ್ತನ್ ತಂಗಿನ ಶಬಾಷ್. ನಿಮ್ಮಂತವ್ರಿಂದಲೇ ದೋಸ್ತಿಗೆ ದೋಖ ಆಗ್ತಾ ಇರೋದು.
ಇಲ್ಲ ಗೌಡ್ರೆ, ನಾನು ಯಾವತ್ತೂ ಉಂಡು ಮಣಿ ಜನತೆ ಎನ್ಸೋಣ ಅಲ್ಲ.
ಉಂಡು ಮನಿ ಜಂತಿ ಒಂದೊಂದ ಏನ ಸಾಮಲ್ನಿ ಗುತ್ತಿಗೆ ಹೋಲ್ಸೇಲ್ ಮನಿನ ಹೊಡೆದು ಬಿಡುದು.
ಏನು ಮುಂದೆ ಮುಚ್ಚಿಟ್ರೆ ಪ್ರಯೋಜನ ಇಲ್ಲ.
ಏನು
ನಾನು ಶಿಲ್ಪಾಳನ್ನ ಮನಸಾರೆ ಪ್ರೀತಿಸ್ತಾ ಇದ್ದೀನಿ.
ಬಾಯ್ ಬಿಗಿ ಹಿಡಿದ ಮಾತನಾಡೋ ಬೋಳಿ ಮಗನೇ, ತುತ್ತು ಕುಳಿಗೂ ಗತಿ ಇಲ್ಲದ ಬಿಕ್ಕಾರಿ ನನ್ನ ಮಕ್ಕಳು ನೀವು. ಒಬ್ಬರಿಗೆ ಯಾಳೋ ಕನಸನ್ನ ಕಾಣ್ತಾ ಇದ್ದೀರಾ. ಏಯ್, ನಿನಗೊಂದು ಮಾತು ಹೇಳ್ತೀನಿ ತಿಳ್ಕೋ. ಕೋಳಿ ಕುಂಡ್ಯಾಗ ಕಸಬರಿಗೆ ತುರುಕಿದ್ರ ನವಿಲಾಗಂಗಿಲ್ಲ. ನವಿಲಾಗಬೇಕಾದ್ರೆ ಅದಕ್ಕೊಂದು ಜಾತಿ ಅಂತ ಇರ್ತೈತಿ, ಅದಕ್ಕೊಂದು ಗುಣ ಅಂತ ಇರ್ತೈತಿ, ಅದಕ್ಕೊಂದು ಧಣಿ ಅಂತ ಇರ್ತೈತಿ. ಯಾವತ್ತಿದ್ರು ಗರಿ ಬಿಚ್ಚಿ ಕುಣಿಯೋ ನವಿಲು ನವಿಲಿನ ಸಂಗನ ಮಾಡ್ಬೇಕು. ಚಿಪ್ಪಿಕೆದ್ರು ಕೋಳಿ ಕೋಳಿ ಸಂಗನ ಮಾಡ್ಬೇಕು. ಅದಲಿ ಬದಲಿ ಆದ್ರ ಪ್ರಕೃತಿಗೆ ವಿರುದ್ಧ ಆಗ್ತದ. ಬೂಟ್ ತೈ ಹಾಕೋ ಚಪ್ಪಲಿ. ಹಂಗ ಜೋಡಿ ಜೋಡಿ ಚಂದ ಜೋಡಿ ಚಂದ ಕಾಣಕತ್ತಲ್ಲ, ಈ ಜೋಡ್ ಬಜ್ಜೋಡಾಗ್ಯಾವಲ್ಲ.
ತುಂಬಾ ತುಂಬಾ ಅಸಹ್ಯವಾಗಿ ಕಾಣ್ತಾ ಇದೆ.
ನೋಡಿದ ಜನ ಅನ್ಬೋದಲ್ಲ, ಯಾವ್ದೋ ದೇವಸ್ಥಾನದ ಮುಂದೆ ಕಳೆದಿರ್ತಕ್ಕಂಥ ಚಪ್ಪಲಿನ ಕಳು ಮಾಡಿ ಹಾಕೊಂಡು ಬಂದ ನಂತರ. ಏ, ಈ ಜೋಡ್ ಬಜ್ಜೋಡದ್ರ ಕಾಲಾಗ ಹಾಕೊಳ್ಳೋ ಚಪ್ಪಲ್ಲ ಚಂದ ಕಾಣಂಗಿಲ್ಲ. ಇನ್ನ ನನ್ನ ತಂಗಿ ನಿನಗೆ ಹ್ಯಾಂಗ್ ಜೋಡಿ ಆಗ್ತಾಳಲೇ ಹರಾಮ್ ಕೋರ್.
ನಾನು ಅವತ್ತೇ ನಿಮ್ಮ ತಂಗಿಗೆ ಹೇಳಿದೆ, ನಾನೊಬ್ಬ ಬಡವ, ನೀನೊಬ್ಬಳು ಶ್ರೀಮಂತನ ತಂಗಿ, ನನ್ನ ಪ್ರೀತಿ ನಿನಗೆ ಸರಿ ಹೋಗಲ್ಲ ಅಂತ. ಆದ್ರೆ ನಿಮ್ಮ ತಂಗಿ, ನೀವು ಒಂದ್ ವೇಳೆ ನನ್ನ ಪ್ರೀತಿಯನ್ನು ತಿರಸ್ಕರಿಸಿದ್ದೆ ಆದ್ರೆ ಆತ್ಮಹತ್ಯೆ ಮಾಡ್ಕೊಂಡು ಸಾಯ್ತೀನಿ ಅಂದು.
ಅಲ್ಲ, ಸತ್ರ ನಮ್ಮ ತಂಗಿ ಸಾಯ್ತಿದ್ಲಲ್ಲಿ, ನಿಮ್ಮ ತಂಗಿ ಸಾಯ್ತಿಳನ?
ಸ್ತ್ರೀ ಹತ್ಯೆ ಮಹಾಪಾಪ ಅಂತ ಹೇಳ್ತಾರೆ ಗೌಡ್ರಿ. ಒಲಿದು ಬಂದ ಹೃದಯವನ್ನ ದೂರ ತಳ್ಳಿದ್ರೆ ಆ ಪಾಪಕ್ಕೆ ನಾನೇ ಗುರಿಯಾಗ್ತೀನಿ ಅಂತ ಒಂದೇ ಒಂದು ಕಾರಣಕ್ಕೆ ನಿಮ್ಮ ತಂಗಿನ ಮನಸಾರಿ ಇಷ್ಟಪಟ್ಟೆ. ಆದ್ರೆ ಈ ನನ್ನ ಪವಿತ್ರವಾದ ಪ್ರೀತಿಯನ್ನ ನಿಮ್ಮ ಚಪ್ಪಲಿಗೆ ಹೋಲಿಸ್ಬಿಟ್ರಲ್ಲ ಗೌಡ್ರೆ.
ಏಯ್, ನನ್ನ ಚಪ್ಪಲಿಗೆ ಇಂತಿಷ್ಟು ಅಂತ ಕಿಮ್ಮತ್ತೈತಿ, ಆದ್ರೆ ಈ ನಿನ್ನ ದರಿದ್ರ ಪ್ರೀತಿ ನನ್ನ ಚಪ್ಪಲಿ ಕೆಳಗಡೆ ಹತ್ತಿರೋ ಹೆಸರಿಗೆ ಸಮ.
ಬೇಡ ಬೇಡ, ನಿಮ್ಮ ಆಸ್ತಿ ಅಂತಸ್ತು ಗೌರವಕ್ಕೆ ಕೊಂದು ಬರುತ್ತಂತ ಒಂದೇ ಒಂದು ಕಾರಣಕ್ಕೆ ಈ ಬಡವನ ಪ್ರೀತಿಯನ್ನ ಬಲಿ ಕೊಡಬೇಡಿ ಗೌಡ್ರೆ. ನಾನು ಶಿಲ್ಪಾಳಿಗೋಸ್ಕರ ಏನ್ ಬೇಕಾದ್ರೂ ಮಾಡ್ತೀನಿ. ಶಿಲ್ಪಾಳಿಗೋಸ್ಕರ ನೀವು ಹೇಳ್ದಾಗ ಕೇಳ್ತೀನಿ. ಶಿಲ್ಪಾಳಿಗೋಸ್ಕರ ನಿಮ್ಮ ಕಾಲು ಹಿಡಿತೀನಿ ಗೌಡ್ರೆ.
ಹೇ ಹೃದಯ ಇದೇನು ಶಿಕ್ಷೆ, ನೀ ಬಯಸೋ ಪ್ರೀತಿ ಪರೀಕ್ಷೆ. ತಂದಾನಿ ತಾನೋ ತಾನಿ ತಂದಾನೋ ತಾನೇ ನಾನೇನೋ.
ಹೇಯ್! ಯಾವಲ್ಲ ಯಾವ?
ಎದ್ದ ನಾನು
ಯಾವಲ್ಲ? ಅಲ್ಲ, ನನ್ನ ತಂಗಿನ ಎಷ್ಟು ಪ್ರೀತಿ ಮಾಡ್ತಾರೆ ಅಂತೇಳಿ ಸಾಂದೊಂದು ಟೆಸ್ಟ್ ಮೊನ್ನೆ.
ಅಂದ್ರ ಶಿಲ್ಪಾನ್ ಕೊಟ್ಟು ಮದುವೆ ಮಾಡ್ತೀರಿ?
ಲಾಟನ ಚುಡ್ಕ್ಯಾಡ್ರು ನಿಮ್ಮ ಅಂತ ಹಳೆ ಅಂತರಕ್ ಆಗ್ತಿರ್ಲಿಲ್ರಿ ಇನ್ನು.
ಮತ್ತ ಈ ಬೂಟ ಚಪ್ಪಲ್ರಿ
ಏ ತಗೋರಿ, ಹತ್ತಿ ಜಾಗದಾಗ ಕಾಲ ಹಾಕನ ಬಾ ತ್ರಾಸ ಆಗತೈತಿ. ಕಾಲಲ್ಲ ಜೀವನದಾಗ ಏನೂ ಹಾಕಬಾರ್ದು, ಹತ್ತಿ ಜಾಗದಾಗ ತ್ರಾಸ.
ಗೌಡ್ರೆ?
ಹಾ
ಇನ್ನು ಮುಂದೆ ನಾನು ನಿಮಗೆ ಮಾಮ ಅಂತ ಕರಿಬಹುದಾ?
ಏ ಏ ಇಲ್ಲ ಇಲ್ಲ ಕರಿದಿತ್ತಂದ್ರೆ ಬಾಯಿ ತುಂಬ ಮಾವನವ್ರೇನ್ರಿ, ಮಾಮ ಅಂದ್ರೆ ಹಿಂಗೆ ಚಾಲೂ ಮಾಡ್ತಾನ್ರ. ಹೋಗ್ಲಿ ಬಿಡಿ. ಒಂದು ವಿಷಯ ಕೇಳೋದನ್ನ ಮರ್ತೆ, ನಿಮ್ಮ ಜಮೀನು ಎಷ್ಟಿದೆ?
ಕೇಳಿ ಗೌಡ್ರೆ. ಮೂರ್ ಎಕರೆ ಇದೆ ಗೌಡ್ರೆ.
ಮೂಲಕಲೆ ಮೂಲಕಲೆ ಬಲೆ ನಮ್ಮ ಮಾಮನ ಪೈಕನಿತ ಮಾರ.
ಆ ಮೂರ್ ಎಕರೆ
ಏ ಏ ಅದು ಹಂಗಲ್ರಿ, ಮೂರು ಎಕರೆ ಗ್ರೌಂಡ್ ಅದ, ಗ್ರೌಂಡಿನಾಗ ಒಂದ್ ಕಡೆ ಮೂಲ್ಯಾಗ ಪಾಯ್ಕಾನ ಐತ್ರಿ, ವಾಕಿಂಗ್ ಮಾಡೋದು ಕೂತ್ ಬರೋದು.
ಹಾ ಮತ್ತ ಕೂತ್ ಬಲ್ಲದು.
ಅವ ಹೇಳುದ ಕೇಳಿ ನಾಲ್ಕರೆ ಅನ್ಕೊಂಡ್ಬಿಟ್ಟರಿ. ಮೂರ್ ಎಕರೆ ಗಟ್ಲೆ ಪೈಖಾನೆ ಕಟ್ಟಿ ಅಂದಾದ್ರೆ ಬಿಲ್ಡಿಂಗ್ ಹೆಂಗಿರ್ಬೇಕು, ಆ ಬಿಲ್ಡಿಂಗ್ದಾಗಿರೋ ಕಮೋಡ್ ಹೆಂಗಿರ್ಬೇಕು ಅಂತ.
ಹಾ, ಏನು ಕುಡ್ರವ್ರು ಎಂಥವ್ರು ಇರ್ಬೇಕು, ಎಟ್ಟೆಟ್ಟು ಕುಂಡಿರ್ತಿರ್ಬೇಕು, ಅದನ್ನೂ ಲೆಕ್ಕ ಹಾಕಿರಲ್ಲ.
ಒಂದ್ ಕೆಲಸ ಒಂದು ಮಾಮ, ಒಂದು ಪ್ಲಾಸ್ಟಿಕ್ ಚೀಲ ಕಟ್ಟಿ ಕಳ್ಸ್ಬಿಡ್ನು.
ಏ ಹೋಗ್ಲಿ ಬಿಡಿ.
ಬೇಡ
ಆ ಜಮೀನ್ ಯಾರ ಹೆಸರಲ್ಲಿದೆ?
ನಮ್ಮ ಅಣ್ಣನ ಹೆಸರಲ್ಲೇ ಇದೆ.
ಮತ್ ನಿಮ್ಮ ಹೆಸರಲ್ಲಿ? ಏಯ್
ಹನುಮಪ್ಪನ ಉದಿ ಪೂಜೆಗೆ ಐತಿ ಮಾಮ.
ಏಯ್ ಎಲ್ ಬಿಡ, ನನಗರ ಯಾರ್ದಾರ ಇರಕ್ಕೊಬ್ಬ ತಂಗಿದಾಳೆ, ಯಾಕೆನ ಇವ್ರಿಗೆ ಕೊಟ್ಟು ಮದುವೆ ಮಾಡತ್ತಂದ್ಮೇಲೆ ಈ ಆಸ್ತಿ ಅಲ್ಲ ನಿಮ್ಮದ ಅಲ್ಲನ್ರಿ?
ನಂದೇ ನಂದೇ.
ಹಾ, ಏನಾದ್ರೂ ಅಭ್ಯಾಸ ಇದೆಯಾ?
ಹೇ, ನಾನು ಡ್ರಿಂಕ್ಸ್ ಎಲ್ಲ ಮಾಡಲ್ಲ ಗೌಡ್ರೆ.
ಅಲ್ಲ ನಾ ಏನ್ ಕೇಳಿದೆ?
ಮತ್ತೆ ಹಿಂಗೆ ಸಿಗಡಲ್ ಮಾಡಿದ್ರಿ?
ಮತ್ ಸಿಗ್ನಲ್ ಗೊತ್ತಾಕತಿ ಅಲ್ಲ. ಇವಳ ತಂಗಿ
ಆಕಿಗೋಸ್ಕರ ಜೀವ ಬೇಕಾದ್ರೂ ಕೊಡ್ತೀನಿ ರೀ.
ಎಷ್ಟಾದ್ರ ಸಾಕು, ಬಿಜಾಪುರ ಮಾಡೋದ್ರ ಮ್ಯಾಲ ಒಂದು ಗೋಳು ಗುಂಟ ಇಟ್ಟ ಬಿಡ್ತಾನೆ.
ಟಿಕೆಟ್ ನಾನು ಕುಂದ್ರವ ಮತ್ತಲ್ಲಿ
ಬುಕ್ಕಿಂಗ್ ಡೇ ಬಬ್ಲೇಶ್ವರಕ್ಕೆ ಹೋಗತ್ತದ. ಗೌರೀಶ, ಏ ಗೌರೀಶ,
ಈ ಕೈ ಇವ ಇದ್ದಿದ್ ನೋಡಿಲ್ರಿ ನಾ.
ಏಯ್ ನೋಡಲ್ಲ ಯಾರು ಬಂದಾರ?
ಓ ಏನ್ ಆಸೆ ಮಾಡ್ತು. ನಮಸ್ಕಾರ ರೀ.
ಹಳೆಯಂದ್ರು ಈಗ ಫಿಕ್ಸ್ ಆತಲ್ಲ.
ಯಾವಾಗ ಹೋದ್ರ?
ಹ್ಮ್ ಯಾವ ತಗೋತಾರ ಕೇಳ ನಮ್ ಬೀಗ್ರ.
ಬಾರಿ ಬಾರಿ ಬಾರಿ. ಏನಾಗೈತಿ?
ಹೆಂಗಾಗೈತಿ ನೋಡ್ಲಾ, ಬಾಳ್ ಚಂದ ಐತಿ.
ಚಂದ ಐತಿ. ಹೆಂಗ್ ಕಾಣ್ತಾರ?
ಅವನ ಬಾಯಾಗ ಲಿಫ್ಟ್ ಕೆಟ್ಟ.
ಹೋಲ್ ಬಿಡು. ಯಾ ತಗೊಂತೀರಿ? ನಮಸ್ಕಾರ ಮಾಡ್ಬೇಕು. ನಮಸ್ಕಾರ.
ನಮಸ್ಕಾರ.
ಹೆಂಗ್ ಕಾಣ್ತಾನ ಹೇಳ? ಆ ಎವ್ರಿಡಿ ಶೇಪ್ ಶೆಲ್ ಮ್ಯಾಗ ಒಂದ್ ಬೆಕ್ ಹಣಿಕೆ ಇರ್ತೈತಲ್ಲ,
ಎದಲಾಗ
ಸೇಮ್ ಹಂಗ.
ಈ ಹನಿ ಇಟ್ಟಾಗ ಹತ್ತೈತೆ ಒಂದು.
ಯಾ ತಗೊಂತೀರಿ?
ನನಗೇನು ಯಾವ ಜೊತೆ ನಡೀತೈತಿ?
ಹಂಗಾದ್ಲ ತುಗುರಿ ಹೊಡಿ ಏನಿತ್ತರ್ಲ ಬೇಡ.
ಹೇ
ಹಂಗೆಲ್ಲ ಮಾತಾಡ್ಬೇಡ ಈಗ.
ಹಾ ಇಲ್ಲ
ಅವರು ಗೌಡ್ರು.
ಎಮಿ ಬೋಲೋಸ್ ಅಲ್ಲ.
ಏ
ಇಲ್ಲ ಹಳಿಯಂದ್ರೆ ಒಂದು ವಿಷಯ ಕೇಳೋದನ್ನ ಮರ್ತೆ.
ಕೇಳಿ ಗೌಡ್ರ,
ನಾನೇನೋ ಮದುವೆಗೆ ಒಪ್ಕೊಂಡೆ, ನೀವು ಒಪ್ಕೊಂಡ್ರಿ, ತಂಗಿನೂ ಒಪ್ಕೊಂಡಾಳ. ಆದ್ರೆ ನಿಮ್ಮ ಅಣ್ಣ ನಿಮ್ಮ ಅತ್ತಿಗೆಮ್ಮ ಒಪ್ಕೋಬೇಕಲ್ಲ.
ನನ್ನ ಮದುವೆಗೆ ನಮ್ಮ ಅಣ್ಣಾತ್ಗೆ ಅಷ್ಟೇ ಅಲ್ಲ ಗೌಡ್ರಿ, ಇಡೀ ಪ್ರಪಂಚದಲ್ಲಿ ಯಾರೇ ಅಡ್ಡ ಬಂದ್ರು ಅಡ್ಡಡ್ಡ ಕತ್ತರಿಸಿ ಮದುವೆ ಆಗ್ತೀನಿ.
ಇದಪ್ಪ ನಿಜವಾದ ಪ್ರೀತಿ ಅಂದ್ರೆ.
ನಂಗ್ ಬಿ
ಹೇಗನ್ನಿಸ್ತಾ ಇದೆ ಹೇಳಿ ಅಂದ್ರೆ?
ಗೌಡ್ರಿ, ಬಲ್ಲವರೊಂದು ಮಾತು ಹೇಳ್ತಾರೆ, ಭೂಮಿ ಮೇಲೆ ಕರೆ ಕರೆ ಸ್ವರ್ಗ ನೋಡವಂದ್ರೆ ಅದು ನನ್ನಂತ ಕುಡುಕ ಮಾತ್ರ.
ಹಾ, ಏನಂತ? ಶಬಾಸ್.
ವಾ ವಾ ವಾ, ಹೌದು ಹೌದು, ಹೊದಿ ಚಪ್ ಚಪ್ಪಲ್ಲೇ
ಹೇ ಚಪ್ ಚಪ್ಪಾಳೆ.
ಚಪ್ ಚಪ್ಪಾಳೆ.
ಹಾ ಹಾ
ಗೌಡ್ರಿ, ಸ್ವರ್ಗ ಏನೋ ತೋರಿಸಿದ್ರಿ,
ಬಾ ಅಡಿಗೆ ಮನೆ ತೋರಿಸ್ತಿ ಬಾ.
ಹೇ
ಏ
ಸ್ವರ್ಗದಾಗಿರೋ ರಂಬೆ ಊರ್ವಶಿ ಮೇನಕೆ ಅವ್ರನ್ನೆಲ್ಲ ಕರೆಸ್ರಿ.
ಏ ಅಪ್ಪ, ಈಗ ಮತ್ತ ಪಾತ ಚಲೋ ಕಬ್ಬು ಕತೆಕ್ ಹೋಗ್ಯದ ಈಗ ಅವಲ್ಲ ಅಲ್ಲ
ಏ ಈಗ ಹೊಸ ತರಿಸಿದೋಳ
ಹೊಸದ.
ಓ ಬುಲ್ಬುಲ್ ಡ್ಯಾನ್ಸ್ ಅಲ್ಲ. ಏವಿ ಬಾ, ಒಂಬತ್ತು ನಂಬರ್ ಟೇಬಲ್ ಒಬ್ಬ ಹೋಗೋದಕ್ಕಿ ಸ್ವಲ್ಪ ಪ್ರಕೃತಿ ನೋಡ ಹೋಗು. ಹೋಗಿ ತೆಳಗಾಕಿ ಹೋಗಿ.
ಹಳಿ ಅಂದ್ರೆ ಎಂಜಾಯ್ ಮಾಡಿ ನೀವು. ಹ್ಮ್ ಗೌರೀಶ, ಮೊನ್ನೆ ಊರಾಗ ಒಂದ್ ಸುದ್ದಿ ಇದ್ದಿತ್ತು ಗೊತ್ತನ?
ಅಪ್ಪರ ಯಾವ್ದ್ರಿ ಅದು?
ಇವ್ರ ಅಣ್ಣಗೇನೋ ಪ್ರಗತಿಪರ ರೈತ ಅಂತ ಪ್ರಶಸ್ತಿ ಕೊಟ್ಟಾರಂತ.
ಇಡೀ ಊರನ್ ಮಂದಿನ ಕೂಡಿತ್ತಂತ.
ಒಂದ್ ಎಕರೆಗೆ ನೂರು ಟನ್ ಕಬ್ಬು ಬೆಳಿತಾನಂತಲ್ಲಿ ಇವ್ರ ಅಣ್ಣ.
ಹೇ ಬೆಳಿತಾನ್ರಿ, ಅಂತ ರೈತ ಅದನ್ರಿ ಅವ.
ಮತ್ ನಮ್ಮ ಹೊಲ್ದಾಗ ಯಾಕೆ ಬೆಳೆಯಂಗಿಲ್ಲ?
ಅಲ್ಲಿ ಮಂದಿ ಇರ್ತಾರ, ಇಲ್ಲಿ
ಹೋಗ್ಲಿ ಬಿಡು. ಇನ್ನೊಂದು ವಿಚಾರ, ಮೊನ್ನೆ ಇರು ಬರೋ ಕಬ್ಬೆಲ್ಲ ಯಾವುದೋ ಫ್ಯಾಕ್ಟ್ರಿ ಕಳಿಸಿ ಬಂದದ ರೊಕ್ಕ ಎಲ್ಲ ತಗೊಂಡು ಅವನ ಹೆಂಡತಿಗೆ ಇವ್ರನ್ನ ಬಂಗಾರ ಪದಕ ಮಾಡಿಸ್ಯಾನಂತ.
ನೀವು ಇತ್ತಿತ್ಲಾಗಿ ಪದಕದ ಕಡೆ ಬಹಳ ಲಕ್ಷ್ಯ ಕೊಡಕತ್ತೀರಿ.
ನಾನು ನೋಡ್ಬೇಕಂತ ಮಾಡಿದ್ನು, ನೀದಿಲ್ಲ ಆಟಗಾಲ ಹಾಕಕ.
ಸಿಗವಲ್ತಿರಿ ಅದು. ಓ ಅಲ್ಲಿ
ಹಾ, ಇನ್ನೊಂದು ವಿಚಾರ, ಇರು ಬರೋ ಸಾಲ ಎಲ್ಲ ಇವನ್ ತಲೆ ಮೇಲೆ ಹೊರಸನಂತ ಇವ್ರನ್ನ. ಚ ಚ ಚ ಚ ಅಂತಂಬ್ರ ಅಂತಂಬ್ರಿಗೆ ಮೋಸ ಮಾಡಬಾರ್ದ್ರಿ. ಹಿಂಗಾದ್ರೆ ಕಾಲ್ ಕಾಲಕ್ಕೆ ಮಳಿ ಬೆಳಿ ಹೆಂಗಾಗ್ತಾವ?
ಏನ ನೀವೊಬ್ರು ನಮ್ಮ ಊರಾಗ ಹುಟ್ಟಿರ್ರಿ ಅಂತೇಳಿ ಹೊತ್ತಿಲ್ಲ ಹೊತ್ನ್ಯಾಗ ಮಳಿ ಬಂದೈತಿ, ಅಡ್ಡ ಮಳಿ ಅಂತಾರಲ್ಲ ಗಂಗಾವತಿ.
ಏ ಮುಂದಿವ್ರ ಗತಿ. ಛೇ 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 ಛೇ.
ಹಾ ಬರ
ಏ ಗೌರೀಶ, ಇಷ್ಟೊತ್ತಕ ಯಾರ ಬಗ್ಗೆ ಮಾತಾಡಕತ್ತಿದ್ರಿ?
ನಿಮ್ದಲ್ಲ ನಿಮ್ದಲ್ಲ ಅವ್ವ ಗೊತ್ತಾದ್ರ ಹೊಡಿತಾನವ.
ಹೇಯ್ ಹೇಳ್ಬಾ, ಹೇಳಿಲ್ಲ ಅಂದ್ರೆ ನಾ ಓದಿತೀನಿ.
ಏನೋ ಗೊತ್ತಿಲ್ಲ ಅದಕ್ಕೆ, ಸಣ್ಣ ಹುಡುಗ.
ಹೇಳಲಿ.
ನಿಮ್ ನಿಮ್ ನಿಮ್ದಲ್ಲ.
ಗೌರೀಶ, ನಿಜ ಹೇಳಿಕಂದ್ರೆ ನಿಮ್ ಗೌಡ್ರ ಮ್ಯಾಗ ಆಣಿ.
ಎಂತ ಡೈಲಾಗ್ ಹೊಡಿದೇವು ಕುರ್ಸಲ್ಯ ನೋಡಿ, ಇದ್ದಿದ್ದು ಹೇಳೇ ಬಿಡೋಕ್ ನೋಡ್ರಿ. ಈಗ ಇದು ವಿಷಯ ಅನ್ನಕ್ಕೇನ್ರಿ, ನೀವೇನು ಹೊರಗಿನವ್ರ?
ಒಳಗಿನವ್ರು
ನಮ್ಮವರು. ಹ್ಞೂ, ಇವತ್ತು ಆಧಾರ್ ಕಾರ್ಡ್ ಲಿಂಕ್ ಆಗೈತಿ, ನಾಳೆ ಹೆಬ್ಬಟ್ಟು ಒತ್ತುತ್ತೀವಿ. ವಿಷಯ ನಿಮ್ಮದ.
ನಮ್ಮದು ಏನದು?
ಹ್ಮ್ ಅದು ನಿಮ್ಮ ಅಣ್ಣ ನಿಮ್ಮ ವೈನರಿಗೆ
ನಮ್ಮಣ್ಣ
ಕಬ್ಬೆಲ್ಲ ಯಾವ್ದು ಹೇಳಲಿ, ಕಬ್ಬೆಲ್ಲ ಯಾವುದೋ ಫ್ಯಾಕ್ಟ್ರಿ ಕಳಿಸಿ ಬಂದದ ರೊಕ್ಕ ಎಲ್ಲ ತಗೊಂಡ ಬಂಗಾರ ಪದಕ ಮಾಡ್ಸ್ಯಾನು ಐದಾರು ತೊಲಿದು ಅಂತ ಹೇಳು, ಕಬ್ಬು ಸುಟ್ಟೈತೆ ಅಂತ ಹೇಳು.
ಅಲ್ಲ ಬಿಟ್ಟುದ್ದು ಹೇಳ್ಬೇಕ, ಕಟ್ ಕಟ್ ಮಾಡಿ ಹೇಳೋನು
ಸರಿಯಾಗಿ ಹೇಳಿಲ್ಲ ಅಂದ್ರೆ ನಾನು ನಿನ್ನ ಕಟ್ ಮಾಡ್ತೀನಿ.
ಅಂದ್ರ ತಲೆಗೆ ಹೋಗ್ಬೇಕಲ್ಲ, ಅಂದ್ರ ಮಂದಿಗೆ ಗೊತ್ತಾಗತ್ತ, ಓ ಇವ ತಲೆ ತುಂಬ್ಯಾನ. ತಮ್ಮ ವಿಷಯ ನಿಂದ.
ಏನದು?
ನಿಮ್ಮಣ್ಣ
ಏನ್ ಮಾಡಿದ?
ಅದವನಿಗೆ ಕೇಳು, ಕಬ್ಬು ಸುಟ್ಟೈತೆ ಅಂತೇಳಿ. ಇದು ನಮ್ಮಿಬ್ಬರು ನಡಬರ್ಕಿರ್ಲೆ, ಮತ್ತು ಮೂರನೇದವ್ರು ಬೆಂಕಿ ಹಚ್ತಾರಪ್ಪ ಇಂಥವ್ರು.
ಊರಾಗ ಸುದ್ದಿ ವಿಚಾರ
ನೀವು ನಮ್ ನಮಗೆ ಅವ್ರಿಗೆ ಆಡ್ರಿ. ನಿಮ್ಮಣ್ಣ ಕಬ್ಬು ಸುಟ್ಟೈತೆ ಅಂತೇಳಿ ಸುಮ್ ಸುಮ್ಕೆ ಸುಟ್ಟಿಲ್ಲ ಅದ, ಸುಮ್ಮ ಸುಳ್ಳೆ ಬಿಸಿ ಅದು ಬಂದ್ರ ರೊಕ್ಕ ನಿಮ್ಮ ವೈನರಿಗೆ ಆರು ತೊಲಿ ತಾಳಿ ಮಾಡ್ಸ್ಯಾನಂತ. ಹಚ್ಚೋದು ಹಚ್ತೀವಿ, ಅಡಿಗೆ ಮನಿ ಯಾಕೆ ಬಿಡ್ಬೇಕು? ಹ್ಮ್, ಆರು ತೊಲಿ ಬಿಡು ಬಿಡು, ಹೋಲ್ ಬಿಡು, ದುಡ್ದಾರ ಕೊಡ್ಸ್ಯಾರ. ಅಟ್ಟಲ್ಲ ಬಂಗಾರ ಪದಕ ಮಾಡ್ಸ್ಯಾನಂತ.
ಇರೋ ಬರೋ ಸಾಲ ಎಲ್ಲ
ಸಿಟ್ಟು ಬಂತಿಲ್ಲ, ಸಿಟ್ಟು ಬಂತಿಲ್ಲ, ಬರ್ತೈತೋ ಹುಚ್ಚ ಬರ್ತೈತಿ. ಮತ್ತೆ ಹಂಗ್ಯಾಂಗ ಮತ್ತೆ ನಿನಗೆ ಬರ್ಲಾರ್ದನ್ ಮತ್ತೆ ನೀ ಗಂಡಸಲ್ಲ ಅಂದ್ಕೊಂತೀನಿ ನಾ. ಬಂತಿಲ್ಲ ಈಗ ಗಂಡಸಲ್ಲ ಅಂತ ಬಂತಿಲ್ಲ. ಇರೋ ಬರೋ ಆಸ್ತಿ ಎಲ್ಲ ತನ್ನ ಹೆಸರಲ್ಲಿ ಬರ್ಕೊಂಡನಂತ, ಸಾಲ ನಿನ್ನ ಹೆಸರಲ್ಲಿ ಬರ್ಸ್ಯಾನಂತ. ಅಂದ್ರ ನಿನಗೊಂದು ನ್ಯಾಯ, ದೊಡ್ಡ ನಿನಗೊಂದು ನ್ಯಾಯ, ಒಂದ್ ಕಣ್ಣಿಗೆ ಬೆಣ್ಣಿ, ಒಂದ್ ಕಣ್ಣಿಗೆ ಸುಣ್ಣ.
ಏನ್ರಿ ಇದು? ಅಣ್ತಮ್ಮರ ಒಳಗ ಸೇರ್ಕಿ ಬರ್ಲಿಕ್ಕಂದ್ರ ಎಂತರ ಹೊಟ್ಟೆಗೆ ಎಂತ ಹುಟ್ಟಿದ್ೋ ಕುರ್ಸಾಲ್ಯ ಗೊತ್ತಾಗಲ್ಲ. ಯಾರ ಹೊಟ್ಟೆಗೆ ಹುಟ್ಟಬೇಕು, ಯಾರ ಹೊಟ್ಟೆಗೆ ಹುಟ್ಟಬಾರ್ದು. ದರಿದ್ರ ಪೀಡ ಒಯ್ದು ಮಂಕ ಮುಂಡೆ ಇದೆ. ಏ ನಾ ಸಹಿಸಂಗಿಲ್ಲ ನೋಡ್ರಿ, ನಾ ಸಹಿಸಂಗಿಲ್ಲ ಅಟ್ಟ.
ಅಂದ್ರೆ ಮಾಡಿದ ಮೋಸ ನಮ್ಮಣ್ಣ, ಅದು ನನಗ. ಏ ಧರ್ಮ್ಯ, ತಮ್ಮ ತಮ್ಮ ಅಂತ ಬಾಯಾಗ ಬೆಲ್ಲ ಇಟ್ಟು ಕರಳಿಗೆ ಕತ್ರಿ ಹಾಕಿದೆಲ್ಲ, ನಿನ್ನ ಮಾತ್ರ ಸುಮ್ಮನ ಬಿಡಂಗಿಲ್ಲ.
ಹಂಗ ಹೆಂಗ್ ಬಿಡಕ್ ಬರ್ತೈತ್ರಿ? ಇರ್ಬಿ ಅಂತ ಇರ್ಬಿ ಸಿಟ್ಟಿರ್ತೈತಿ. ಮನುಷ್ಯರು ಹೊಟ್ಟಿಗೆ ಅನ್ನ ತಿಂತೀರಿ, ಅಷ್ಟು ಗೊತ್ತಾಗಲ್ಲ.
ನೀವು ಮನುಷ್ಯರು ಹೊಟ್ಟಿಗೆ ಅನ್ನ ತಿಂತೀರಿ, ಗೌಡ್ರು ಹೊಟ್ಟಿಗೆ ಏನ್ ತಿಂತಾರ ಈಗ? ಗೌಡ್ರು ಏ ಪಿಜ್ಜಾ ಬರ್ಗರ್ ರೀ ಇದು. ಪಿಜ್ಜಾ ಅಗಲಾಗೈತಿ, ಇದು ಬರ್ಗರ್. ಅವ್ವಾ ಇಲ್ಲೇ ತಪ್ಪಾಗೈತಿ ಅನ್ನೋದು. ಬಾಕ್ಸ್ ಸಣ್ಣದಾಗಬೇಕಾಗಿತ್ತು, ದೊಡ್ಡದಾಗೈತಿ. ಸಣ್ಣದ ಬಾಕ್ಸ್ ನಿಮಗ, ದೊಡ್ಡದು ಒಯ್ತೀನಿ ಒಯ್ತೀನಿ ಒಳಗೆ ಒಯ್ತೀನಿ.
ನೋಡ್ರಿ, ಇದಕ್ಕೆ ನೀವೇ ಒಂದು ದಾರಿ ತೋರಿಸ್ಬೇಕು ಖಂಡಿತವಾಗ್ಲು.
ನಾನು ಹೇಳಿದಾಗ ಕೇಳ್ತಾರಲ್ವಾ ಗೌರೀಶ? ಒಳಗಡೆ ಹೋಗಿ ಫೈಲು ಬಾಕ್ಸ್ ಎರಡು ತೆಗೆದು. ಅಳಿ ಅಂದ್ರೆ ನೀವೇನ್ ಮಾಡ್ಬೇಕು ಗೊತ್ತಾ? ಒಂದ್ ಚಿಕ್ಕದ ಸುಳ್ಳು ಹೇಳ್ಬೇಕು.
ಏನ್ ಮಾಡ್ಬೇಕು? ಸುಳ್ಳ ಏನಂತ?
ಏನಿಲ್ಲ, ಕಬ್ಬು ಸುಟ್ಟಿರೋ ಸುದ್ದಿನ ನನ್ನ ಸ್ನೇಹಿತರು ನನಗೆ ಫೋನ್ ಮಾಡಿ ಹೇಳಿದ್ರು. ಹಾಗೆ ಬರ್ಬೇಕಾದ್ರೆ ತಹಶೀಲ್ದಾರ್ ಆಫೀಸ್ಗೆ ಹೋಗಿ ಇದೊಂದು ಫಾರ್ಮೇಟ್ ತಂದಿದ್ದೀನಿ, ಇದ್ರ ಮೇಲೆ ಅಣ್ಣ ಮತ್ತು ಅತ್ತಿಗೆಮ್ಮ ಎರಡೆರಡು ಸಹಿ ಮಾಡಿದ್ರೆ ಕಬ್ಬು ಸುಟ್ಟದಕ್ಕೆ ಸರ್ಕಾರದಿಂದ ಹತ್ತು ಲಕ್ಷ ರೂಪಾಯಿ ಪರಿಹಾರ ಕೊಡ್ತಾರಂತ ಹೇಳಿ ಅಷ್ಟು ಹೇಳಿ ಸಹಿ ಮಾಡಿಸ್ಕೊಂಡು ಬಂದ್ರಿ.
ಶಿಲ್ಪನ್ ಕೊಟ್ಟು ಮದುವೆ ಮಾಡ್ತೀರಿ
ಕೊಡ್ತಾಯ್ತು ಕೊಡ್ತಾಯ್ತು, ಒಂದು ಹೇಳೈತಿಲ್ಲ. ಮಾತು ಮಾತು ಮನುಷ್ಯರಿಗೆ ಹುಟ್ಟಿವಿ ನಾವು. ಕೊಡ್ತೈತಿ ನಿನ್ ಸಲ ಹುಡ್ಸಿವಿ ಅಂತ ತಿಳ್ಕೊಂಡು ಏನಕ್ಕಿನ್ನ ಏನ್ ಬಿಡ್ರಿ. ಅವ್ನು ಶ್ರಾವಣ ಮುಗಿದು ದಸರಾ ಬಂತಪ್ಪ, ಶಿಲ್ಪ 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 ಹೊಸ ಹೋದ್ರ ನಾವ್ ಹೊಯ್ಕೊಳಕ್ ಬಂದಿವಿ.
ಇನ್ನೊಂದು ವಿಷಯ, ನಿಮ್ಮಣ್ಣನಿಗೂ ನನಗೂ ಬಹು ದಿನಗಳಿಂದ ಒಂದು ವ್ಯವಹಾರ ಐತೆ. ನಿಮ್ಮಣ್ಣ ಕೆಲವು ದಿನಗಳ ಹಿಂದೆ ನನಗೊಂದು ಉಡುಗೊರೆ ಕೊಟ್ಟೋಗಿದ್ದಾನೆ. ಕೊಟ್ಟಿರೋ ಉಡುಗೊರೆನ ನಾನು ಬಹಳಷ್ಟು ದಿನ ಇಟ್ಕೊಳ್ಳೋನಲ್ಲ, ಕೊಡುವಾಗ ಅದಕ್ಕೆ ಸ್ವಲ್ಪ ಸೇರಿಸೆ ಕೊಡೋ ಜಾಯಮಾನಕ್ಕೆ ಸೇರಿದವನು. ಇದನ್ನು ತೆಗೆದುಕೊಂಡು ಹೋಗಿ ನಿಮ್ಮ ಅಣ್ಣನಿಗೆ ಮುಟ್ಟಿಸ್ತೀರಾ?
ಗೌಡ್ರೆ, ನೀವು ಮನವಿ ಮಾಡಬಾರ್ದು, ಆಜ್ಞೆ ಮಾಡಬೇಕು.
ವಾ,
ಯಾಕಂದ್ರೆ ಹೆಣ್ಣು ಕೊಟ್ಟ ಮಾವ ಕಣ್ಣು ಕೊಟ್ಟ ದೇವರಿದ್ದಂಗಂತ. ಖಂಡಿತವಾಗ್ಲೂ ಮುಟ್ಟಿಸ್ತೀನಿ.
ಅಪ್ಪ ಹುಟ್ಟ್ಯಾನವ, ಅಪ್ಪಗ ಹುಟ್ಟ್ಯಾನವ.
ಹಾ, ಮತ್ತೆ ನಾವೇನು ಬಾಜು ಮನೆಯವ್ರಿಗೆ ಹುಟ್ಟಿವೇನೆ?
ನಿಷೇಧ ಆಗಿದ್ರು ಚೊಕ್ಕ ಮಾತಾಡಿದವ.
ಹೋಗ್, ಮೊದ್ಲ ಭಾಳ ಓದ್ಕೊಂಡಿರೋ ತಲೆ ಅದು. ಮನೆಗೆ ಹೋಗಿ ಸಹಿ ಮಾಡಿಸ್ತಾನಲ್ಲ ನೋಡೋಕ್ ಹೋಗ್.
ಮತ್ತಿಗೆ ಪತ್ನತ್ತಿಗೆ ಬಚ್ಚಾಲ್ಸ ಮತ್ತೇನೆಲ್ಲ ತುದ್ದ ಆತ್ಲ.
ಏನು ಒಲೆ, ಯಾಕ ಏನ?
ಅದ ನಿಮ್ಮ ತಂಗಿನ ಎಮ್ಮಿ ಬೋಲ್ಸವ್ ಕೊತ್ತ ಮದ್ವಿ ಮಾತಂತಂದಿ, ಮತ್ ನಾ ಇಲ್ಲಿ ಶೇಂಗಾ ಹೊಲ್ಯಾಕ ನಿಂದಿರ್ಲ್ಯಾ
ಹೇ, ಅವಂಗೇನು ಕೊಟ್ಟು ಮದುವೆ ಮಾಡ್ತೀಯ? ಅದೆಲ್ಲ ಸುಳ್ಳ.
ಎಲ್ಲ ತುಮ್ ತುಮ್ಕ.
ನಿನಗ ಕೊಟ್ಟು ಮದುವೆ ಮಾಡ್ತೀನಿ.
ಹಾ
ಎಷ್ಟು ಮಂದಿ ನೋಡು ಮಾತು ಕೊಡ್ತೀನಿ, ನಿನಗ ಕೊಟ್ಟು ಮದುವೆ ಮಾಡ್ತೀನಿ.
ಮಾಮ ಮನುಷ್ಯ ಒಂದ್ಸಲ ಮಾತು ಕೊತ್ಲ ಇದನ್ ಕೊತ್ತಂಗ ಎಲ್ಲ ಆಯಲ್ ಹಾಕಿದ್ ಲೊಕ್ಕದಲ್ಲ ಅನ್ಕೊಂಡು ಇದು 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 ಇದನ್ ಕೊತ್ತಂಗ ಪಕ್ಕ ನನಗಲ್ಲ ಅದು ನನಗ ಈಗ ಹೆಂಗಾದ್ಲು ಗಬ್ಬದನ್ ಇಂತಿಗೆಲ್ಲ ಗಬ್ಬಕ್ಕನ್ನ
ಏಯ್, ಹ್ಮ್, ನಿನಗ ಕೊಟ್ಟು ಮದುವೆ ಮಾಡ್ತೀನಿ ಪಕ್ಕ. ಅದು ಮೂರು ಎಕರೆ ನಿನಗ. ಏಯ್, ಗಬ್ಬಲ್ಲದ ಅಗರ್ಭ ಶ್ರೀಮಂತ.
ಹಾ ಆಗ ಬಕ್ಕನು ಆದ್ಲ ಮಮ್ಮ ಇವತ್ತು ನಚ್ಚಕನ್ಯಾಗ ಒಂದು ಕನಸು ಬಿದ್ದಿತ್ತು ನನಗೆ.
ಏನಲ್ಲಿ?
ಅವಳಿಬ್ಲು ಮದುವೆಯಾಗ ನಾನ ಓದೇದಿ ಅನ್ನ ಚಾಲ ನೀಡ್ಲಾಕತ್ತೀನೋ ಮಾಲಾಯ.
ಹೇ, ನಸಿಕ್ ನನ್ ಕನಸು ಕರೆ ಆಗೋದಿಲ್ಲ ಹೇಳಲೆ.
ಆಗುದಿಲ್ಲಲ್ಲ ಆತಲ್ಲ ಇಂತ
ಗೌರಿ ಅವ್ರ ಮನೆಗೆ ಹೋಗ್ಕನ ನೋಡೋಗ.
ನೋಡ್ಕೊಂಬತ್ತ.
ಏ ಧರ್ಮ, ನನ್ನ ತಮ್ಮದಾನ ನನ್ನ ತಮ್ಮದಾನ ಅಂತ ಹಾರಾಡ್ತಿದ್ಯಲ್ಲ ನೋಡು, ಅದೇ ನಿನ್ನ ತಮ್ಮ ಇವತ್ತು ನಿನ್ನ ಮನೆ ಅಂಗಳಕ್ಕೆ ಬಂದಾನ. ಆದ್ರೆ ನಿನ್ನ ತಮ್ಮನಾಗಿ ಅಲ್ಲ, ನನ್ನ ಮನೆ ಸಾಕು ನಾಯಿಯಾಗಿ. ಇಷ್ಟು ದಿನ ಮನೆಯಲ್ಲಿ ನೀ ತುಂಬಿರೋ ಅಣ್ಣನ ಪ್ರೀತಿ ಇತ್ತು, ಆದ್ರೆ ಈಗ ಅಲ್ಲಿ ಅದಕ್ಕೆ ಜಾಗ ಇಲ್ಲ. ಅಲ್ಲಿ ಇರೋದು ನನ್ನ ತಂಗಿ ಮೋಹಮ. ಬೇಕಾದಂತ ಪ್ರಪಾತದೊಳಗೆ ಬಿದ್ದವನನ್ನ ಕೈ ಹಿಡಿದೆತ್ತಿ ಮೇಲ್ ತರಬಹುದು, ಆದ್ರೆ ಹೆಣ್ಣಿನ ಮೋಹದೊಳಗೆ ಬಿದ್ದಾವ ಎದ್ದು ಬಂದದ್ದು ಇತಿಹಾಸದಾಗ ಇಲ್ಲ. ನೋಡ್ತಾ ಇರು, ನಾನು ಇವಾಗ ತುಂಬಿ ಕಳಿಸಿರೋ ವಿಷಯದ ಮಡಿಕೆ ನಿನ್ನ ಮನೆ ಅಂಗಳಕ್ಕೆ ಬಂದಾಗ ಒಡೆದು ಛಿದ್ರ ಆಗತ್ತೆ. ಆಮೇಲೆ ಅಣ್ಣನ ಕಂಡ್ರೆ ತಮ್ಮನಿಗಾಗ್ ಬರಲ್ಲ, ತಮ್ಮನ ಕಂಡ್ರೆ ಅಣ್ಣನಿಗಾಗ್ ಬರಲ್ಲ. ನಿನ್ನ ತಮ್ಮ ತನ್ನ ಕೈಯಾರ ನಿನ್ನ ಕುತ್ತಿಗೆಗೆ ಕೈ ಹಾಕಿ ಮನೆಯಿಂದ ಹೊರಗೆ ಹಾಕ್ತಾನ. ಆಮೇಲೆ ನೀನು ಬೀದಿಲಿ ನಿಂತು ಅಮ್ಮ ತಾಯಿ ಅಂತ ಭಿಕ್ಷೆ ಬಿಡೋದನ್ನ ಇದೇ ಕಣ್ಣಾರು ನೋಡ್ತೇನೆ. ನೋಡ್ಬೇಕು, ಇದು ನನ್ನ ಬಹುದಿನದ ಕನಸು ಕಣ. ಏ ಧರ್ಮ, <laughs> जलते उसको आग कहते हैं, बुझते उसको राख कहते हैं. श्रीकांत गौड़ा दिखला तो शकुनी मामा कहते हैं.